Hi hello friends, welcome back to the channel. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಿದ್ದಾರೆ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ವಿಡಿಯೋ ಬಂದುಬಿಟ್ಟು ಫೆಬ್ರವರಿ ಎರಡನೇ ತಾರೀಕಿದು. ಸೊ ನಾನು ರೆಡಿ ಆಗ್ತಾಯಿದ್ದೀನಿ, ಸಂಜೆ ಏಳುವರೆ ಆಗಿದೆ. ಸೊ ನಮ್ಮ ಮನೆ ಹತ್ರ ಪಕ್ಕದ ಮನೆಯಲ್ಲಿ ತುಳಸಿ ಪೂಜೆಗೆ ಕರೆದು ಹೋಗಿದ್ರು. ಬೆಳಗ್ಗೆ ಕೂಡ ಸತ್ಯನಾರಾಯಣ ಪೂಜೆಗೆ ಹೋಗಿದ್ದೆ. ಸೊ ಈಗಲೂ ಕೂಡ ಹೋಗಬೇಕು, ಹೇಳಿಕೆ ಬಂದ್ರ ಮೇಲೆ ಹೋಗಲೇಬೇಕಾಗುತ್ತೆ. ಈ ರೀತಿಯಾಗಿ ರೆಡಿಯಾಗಿದ್ದೆ. ನಾನೇ ಹೊಲಿದಿರೋ ಟಾಪ್ನ ಹಾಕ್ಕೊಂಡಿದ್ದೆ. ಹಾಗೆ ಬ್ಲ್ಯಾಕ್ ಪ್ಯಾಂಟ್, ಧೋತಿ ಪ್ಯಾಂಟ್ ಏನು ಬರುತ್ತೆ ಅದನ್ನು ವೇರ್ ಮಾಡಿದ್ದೆ.
ಹಬ್ಬಕ್ಕೆ ರೆಡಿ ಆದ? ಎಲ್ಲಿ ಹಬ್ಬಕ್ಕೆ ರೆಡಿ ಆದ ಬಾಬು ನೀನ? ಹಾ, ಚಂದ ಹಂಗೆ ಇಟ್ಕೊಂಡಿದ್ದಿಲ್ಲ. ನಿಂತ್ಕೋ, ಫೋಟೋ ತೆಗಿದೆ. ನಿಂತ ನಿಂತ, ಚಂದ ಹಂಗೆ ಇಟ್ಕೊಂಡಿದ್ದಿಲ್ಲ. ಪ್ಯಾಂಟ್ ತೋರಿಸ್ದ್ಯಾ? ಪ್ಯಾಂಟ್ ತೋರಿಸ್ದ್ಯಾ? ಹಾ, ಅಮ್ಮಕ ಅಮ್ಮಕ ಈಗ ಅಮ್ಮ ನನ್ನ ಫೋಟೋ ತೆಕ್ಕೊಂಬಾ. ಹಾ, ಇಟ್ಲ ಕಾಣ, ಈಚೆ ಬಾ, ಇಲ್ಲಿ ನಿಂತ. ಹಾ, ಅಮ್ಮನ ಹಿಡ್ಕೊ. ಹಾ, ಸ್ಮೈಲ್, ನಗಡ. ಹ್ಮ್, ಇನ್ನೊಂದು ಇನ್ನೊಂದು ಸ್ಮೈಲ್. ನೆಗೆಡದೊಂದು ಸ್ಮೈಲ್ ಕೊಡ, ಗಟ್ಟಿ ನೆಗಡ. ಹಿ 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 ಅನ್ನ. ಅಮ್ಮಗೊಂದು ಕಿಶಿ, ಅಮ್ಮಗೊಂದು ಕಿಶಿ. ಹಾ, ಕಿಶಿ ಕೊಡ ಅಮ್ಮಗೊಂದು. Thank you. ಈಚೆಗೆ ಇಲ್ಲಿ. ಆ, ಅತ್ತೆ ಬುಕ್ಕಾಗ ನಮ್ಗ ಸ್ಟಿಕ್ಕರ್ ಹಚ್ಕೊಂಡ್ಬಿಡುದಿಲ್ಲ. ಎಂತ ಮಾಡ್ತೆ ಸ್ಟಿಕ್ಕರ್? ಎಂತ ಮಾಡ್ತೆ? ಈಗ ಹಿಡ್ಕೊಂಬ.
ತಡಿ. ಮಾಮಿ ಆನ್ ಇತ್ತ? ನನ್ನ ಕೈ ಒಂಚ ಆ ಹೋಯ್ತದೆ ಅಲ್ಲ. ಮಾಮಿ, ಇದು ಹಿಂಗೆ ತೋರುತ್ತೆ. ಇದಕ್ಕೆ ಮಾಮಿ, ಮಾಮಿ, ಇದು ಹಿಂಗೆ ತೋರುತ್ತೆ.
ಇದು ಕಟ್ ಮಾಡಿ ಕಡಿ ಕಡಿ.
ಯಪ್ಪ, ಇಲ್ಲ. ಮಮ್ಮಿ ಬಂದ್ ಮಾಡ್ತೇನೆ.